Davanagere ಜಿಲ್ಲಾ BJP ಒಡೆದ ಮನೆಯಾಗಿರೋದು ಸತ್ಯ. ನನ್ನ ಸೋಲಿಗೆ ಯಾರು ಕಾರಣ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದ್ದು, ಚುನಾವಣೆ ಸಂದರ್ಭದಲ್ಲಿ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ಬಂದು ನಾಟಕ ಮಾಡಿದ್ದರಿಂದ ನನಗೆ ಸೋಲಾಯಿತು ಎಂದು ಮಾಜಿ ಸಂಸದ GMSiddeshwara ವಾಗ್ದಾಳಿ ನಡೆಸಿದ್ದಾರೆ. ಹಾಗಿದ್ರೆ GMSiddeshwara ವಾಗ್ದಾಳಿ ನಡೆಸಿದ್ದು ಯಾರ ಮೇಲೆ ಅಂತೀರಾ? ಇಲ್ಲಿದೆ ನೋಡಿ.
ಬಿಎಸ್ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಕಿಡಿಕಾರಿದ ಮಾಜಿ ಸಂಸದ GMSiddeshwara. Davanagere ಜಿಲ್ಲಾ BJP ಒಡೆದ ಮನೆಯಾಗಿರೋದು ಸತ್ಯ ಎಂದ ಮಾಜಿ ಸಂಸದ. ನಮ್ಮ ಸೋಲಿಗೆ ಯಾರು ಕಾರಣ ಎಂದು ಇಡೀ ರಾಜ್ಯಕ್ಕೆ ಗೊತ್ತಿದೆ ಎಂದ ಸಿದ್ದೇಶ್ವರ್. Davanagere ಜಿಲ್ಲಾ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಮತ್ತೆ ಸಾಬೀತಾಗಿದೆ. ವಿಧಾನಸಭೆ ಚುನಾವಣೆ ಫಲಿತಾಂಶದ ಬಳಿಕ davanagere ಬಾಯ್ಸ್ ಹಾಗೂ ಲಗಾನ್ ಬಾಯ್ಸ್ ಎಂದು ಎರಡು ಟೀಮ್ಗಳಾಗಿದ್ದವು. GMSiddeshwara ಕುಟುಂಬಕ್ಕೆ ಟಿಕೆಟ್ ಸಿಕ್ಕಾಗ ಲಗಾನ್ ಟೀಮ್ ವಿರೋಧ ವ್ಯಕ್ತಪಡಿಸಿತು. ಕೊನೆಗೆ ರಾಜಹುಲಿ ಯಡಿಯೂರಪ್ಪ ಎಂಟ್ರಿಯಿಂದ ಎರಡು ಟೀಮ್ಗಳು ಒಟ್ಟಾಗಿ ಲೋಕಸಭಾ ಚುನಾವಣೆ ಮಾಡಲು ಮುಂದಾಗಿದ್ದವು. ಆದರೆ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ಬಿಜೆಪಿಗೆ ಸೋಲುಂಟಾದ ಬಳಿಕ ಲಗಾನ್ ಬಾಯ್ಸ್ ಹಾಗೂ davanagere ಬಾಯ್ಸ್ ನಡುವೆ ವಾಕ್ಸಮರ ಜೋರಾಗಿದೆ. ಅಭ್ಯರ್ಥಿ ಸೋಲಿಗೆ ಲಗಾನ್ ಟೀಮ್ ಕಾರಣ ಎಂದು davanagere ಬಾಯ್ಸ್ ಆರೋಪ ಮಾಡುತ್ತಿದ್ದರು. ಆದರೆ ಇದೀಗ ಇದಕ್ಕೆ ಪುಷ್ಟಿ ನೀಡುವಂತೆ ಮಾಜಿ ಸಂಸದ GMSiddeshwara Davanagere ಜಿಲ್ಲಾ BJP ಒಡೆದ ಮನೆಯಾಗಿರುವುದು ಸತ್ಯ, ನಮ್ಮ ಸೋಲಿಗೆ ಯಾರು ಕಾರಣ ಎಂದು ರಾಜ್ಯದ ಜನರಿಗೆ ಗೊತ್ತಿದೆ ಎಂದು ಲಗಾನ್ ಟೀಮ್ ವಿರುದ್ಧ ಆಕ್ರೋಶ ಹೊರಹಾಕಿದರು.
ನಾನು ಮೊದಲೇ ನಿಲ್ಲೋದಿಲ್ಲ ಅಂತ ನಿವೃತ್ತಿ ಅಂತ ಘೋಷಣೆ ಮಾಡಿದ್ದೀನಿ. ಆದರೆ ಪಕ್ಷದ ಕೆಲಸ ಮಾಡ್ತೀನಿ ಅಷ್ಟೇ ಪ್ರಾಮಾಣಿಕವಾಗಿ. ಇವತ್ತು ನಾವು ಸೋಲಾಗಿದೆ, ಸೋಲು ಯಾಕಾಗಿದೆ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಿರೋಂಥದ್ದು. ರಾಜ್ಯದ ನಾಯಕರಿಂದ ಜಿಲ್ಲಾ ನಾಯಕರು ಎಲ್ಲರ ಒಂದು ಅಸಹಕಾರದಿಂದಲೇ ಸೋಲಾಗಿದೆ. ಇದ್ರಾಗ ಎರಡನೇ ಮಾತೇನಿಲ್ಲ. ಅದನ್ನು ಮುಂದಿನ ದಿನ ನೋಡೋಣ ಏನೇನಾಗುತ್ತೆ ಅಂತ ಕಾದು ನೋಡ್ತೀವಿ. ವೇಟ್ ಆ್ಯಂಡ್ ಸಿ.
ಈಗಲೂ ಒಡೆದ ಮನೆ ಸರ್ ಜಿಲ್ಲಾ BJP, ಜಿಲ್ಲಾ BJP ಒಡೆದ ಮನೆ ಆಗಿದೆ ಸದ್ಯ.
ಹಾಂ, ಸತ್ಯ ಅದು, ಅದೇ ಎರಡನೇ ಮಾತಿಲ್ಲ. ಅಂದ್ರೆ ರಾಜ್ಯದವ್ರು ಬಂದು ಮಾಡಬೇಕು, ಮಾಡ್ದಲೇ ಸುಮ್ಮನೆ ಅವರೇ ಕೂತ್ಕೊಂಡ್ರೆ ಆಗೋದಿಲ್ಲ.
ಹ್ಞೂ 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 ಸಂಘಟನೆ ಮೇಲೆ ಹೊಡೆತ ಬೀಳುತ್ತೆ.
ಇದು ಒಡೆದ ಮನೆಯೇ ಆಗಿರೋದು.
ಇಷ್ಟಕ್ಕೆ ಸುಮ್ಮನಾಗದ ಸಿದ್ದೇಶ್ವರ್ ಬಿಎಸ್ ಯಡಿಯೂರಪ್ಪ, ಬಿವೈ ವಿಜಯೇಂದ್ರ ವಿರುದ್ಧವೂ ಕಿಡಿಕಾರಿದ್ದಾರೆ. ರಾಜ್ಯ ನಾಯಕರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಂದು ನಾಟಕ ಮಾಡಿದರು. ನನಗೆ ಮಾತನಾಡಲು ಕೂಡ ಬಿಡಲಿಲ್ಲ. ನಾನು ಮಾತನಾಡಲು ಹೋದರೆ ನನಗೆ ಉಶ್ ಎಂದು ಬಾಯಿ ಮುಚ್ಚಿಸಿದರಲ್ಲದೆ ಒಂದು ಕಡೆಯ ಮಾತು ಕೇಳಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದರು ಎಂದು ಆಕ್ರೋಶ ಹೊರಹಾಕಿದರು. ನನ್ನ ಹುಟ್ಟುಹಬ್ಬ ಹಾಗೂ ಕೃತಜ್ಞತಾ ಸಮಾರಂಭಕ್ಕೆ ಎಲ್ಲರನ್ನೂ ಆಹ್ವಾನ ಮಾಡಿದ್ದೆವು, ಆದರೆ ಅವರು ಬಂದಿಲ್ಲ ಎಂದರು.
ಈಗ ನನ್ನ ಬರ್ಡೇಗೆ ಯಾರು ಬಂದರು ಯಾರು ಬರಲಿಲ್ಲ, ನಾನು ಅಭಿನಂದನೆ ಸಲ್ಲಿಸ್ಬೇಕಾದ್ರೆ ಯಾರು ಬಂದರು ಯಾರು ಬರಲಿಲ್ಲ.
ಹಾಂ ಸರ್.
ಕರೆದಾರೆ ನಮ್ಮ ಕಾರ್ಯಕರ್ತರು. ನಮ್ಮ ಏನು ಅಭಿನಂದನೆ ಕಾರ್ಯಕ್ರಮದ ತಗೊಂಡಿದ್ದು ಇನ್ನೂ ದುಡ್ಡೇ ಕೊಟ್ಟಿಲ್ಲ, ಇವತ್ತು ಕೊಡ್ತಾ ಇದ್ದೀನಿ.
ಹಾಂ ಸರ್.
ಅದನ್ನು ಮಾಡಿದಂಥ ನಮ್ಮ ಕಾರ್ಯಕರ್ತರಿಗೆ ದುಡ್ಡು ಇವಾಗ ಕೊಡ್ತಾ ಇದ್ದೀನಿ ನಾನು. ಎಲ್ಲರಿಗೂ ಕರೆದಾರು, ಕರೆದಿಲ್ಲ ಅಂತ ಅವೆಲ್ಲ ಹೇಳೋಕ್ಕೆ ಇರ್ಬೋದಪ್ಪ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ಮಾಡ್ತೀವಿ, ಎಲ್ಲ ಗೆಲ್ಲಿಸ್ತೀವಿ, ಅದ್ರ ಪ್ರಶ್ನೆ ಏನಿಲ್ಲ.
ಅಲ್ಲ, ಇದು ಜಿಲ್ಲಾ ತಾಲೂಕು ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ ಸರ್.
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮಹಾನಗರ ಪಾಲಿಕೆನೂ ಮಾಡ್ತೀವಿ, ಹಿಡಿತೀವಿ ಮಹಾನಗರ ಪಾಲಿಕೆನೂ. ಒಡೆದ ಮನೆ ಆಗೈತೆ ಅಂದರೆ ಏನು ಮಾಡೋಕ್ಕಾಗುತ್ತೆ? ಆಗಿರೋದು ಸತ್ಯ ಐತೆ, ಇದು ಸರಿ ಮಾಡ್ಬೇಕಾಯ್ತು ಯಾರ್ದು? ನಾನು ಚುನಾವಣೆಗೂ ಕೂಡ ಬಂದು ನಾಟಕ ಮಾಡೋದ್ರ ಹೊರತು ಯಾರು ಇದು ಸರಿ ಮಾಡಲಿಲ್ಲ. ಇದನ್ನೇ ಜೋರಾಗಿ ಹೇಳ್ರಿ. ಇವತ್ತೇನು ನಮ್ಮ ರಾಜ್ಯದ ನಾಯಕರು ಅದಾರೆ, ಇಲ್ಲೇ ಜಿಲ್ಲಾ ನಾಯಕರು ಅದಾರೆ, ಬಂದು ನಾಟಕ ಮಾಡ್ಕೊ ಏನೋ ಒಂದು ಮಂದಿ ನನಗೆ ಮಾತಾಡೋಕೆ ಬರ್ದಂಗೆ ಮಾಡಿಬಿಟ್ರು, ಏ ಚುಪ್ ಚುಪ್ ಅಂತೇಳಿ. ಇದೆಲ್ಲ ನನಗೆ ಬಿಟ್ಟಿದ್ರೆ ನಾನು ಸರಿಯಾಗಿ ಹೇಳ್ತಿದ್ದೆ. ಒಂದು ಕಡೆನೇ ಕೇಳ್ಕೊಂಡು ಏನೋ ಅವ್ರು ತಪ್ಪು ಅಭಿಪ್ರಾಯ ಇಟ್ಕೊಂಡು ಹೋದರು. ಅದರಿಂದ ನಾವು ಸೋತಿದ್ವಿ. ಯಾರ್ಯಾರು ಏನೇನು ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ.
ಒಟ್ಟಿನಲ್ಲಿ davanagere ಜಿಲ್ಲಾ BJP ಒಡೆದ ಮನೆಯಾಗಿರೋದು ಸತ್ಯ ಎಂದು ಸ್ವತಃ GMSiddeshwara ಅವರೇ ಒಪ್ಪಿಕೊಂಡಿದ್ದು, ಇದನ್ನು ವರಿಷ್ಠರು ಸರಿಪಡಿಸುವ ಕೆಲಸ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.